ಐದರಲ್ಲಿ ವರ್ಷದ ಮೊದಲನೆಯ ಹಬ್ಬವೇ ಅದು ವೈಕುಂಠ ಏಕಾದಶಿ. ಉತ್ತರ ದ್ವಾರದಲ್ಲಿ ಭಗವಂತ ವಿಷ್ಣುವಿನನ್ನ ದರ್ಶನ ಪಡೆದುಕೊಂಡರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂಬುದು ಹಿಂದೂಗಳ ನಂಬಿಕೆಯಾಗಿದೆ. ಅಂದು ಮುಂಜಾನೆಯಿಂದಲೇ ಏಕಾದಶಿ ಅಂದ್ರೆ ಒಪ್ಪತ್ತಿನ ಉಪಹಾರವನ್ನ ಸೇವಿಸಿ ಉಪವಾಸ ವ್ರತವನ್ನ ಆಚರಿಸುವಂತಹ ಈ ಒಂದು ಏಕಾದಶಿ, ಅದರಲ್ಲೂ ವೈಕುಂಠ ಏಕಾದಶಿ ಎಂದು ಭಗವಂತನ ದರ್ಶನವನ್ನ ಪಡೆದುಕೊಂಡ್ರೆ ಎಲ್ಲವೂ ಕೂಡ ಪ್ರಾಪ್ತಿಯಾಗತ್ತೆ ಎನ್ನುವಂತಹ ಈ ಒಂದು ನಂಬಿಕೆ. ಹಾಗಾಗಿಯೇ ಇಡೀ ದೇಶದಾದ್ಯಂತ ಎಲ್ಲ ವಿಷ್ಣುವಿನ ದೇವರುಗಳ ದೇವಾಲಯಗಳಲ್ಲಿ ವಿಶೇಷವಾದಂತಹ ಪೂಜೆಗಳು, ಅಲಂಕಾರಗಳು ಮುಂಜಾನೆಯಿಂದಲೇ ಆರಂಭವಾಗುತ್ತದೆ. ಅಂತೆಯೇ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬನ್ನೇರುಘಟ್ಟ ರಸ್ತೆಯಲ್ಲಿರುವಂತಹ ಕಾಳೇನ ಅಗ್ರಹಾರದ ಮೀನಾಕ್ಷಿ ಬಡಾವಣೆಯಲ್ಲಿನ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಮಧುವಣಗಿತ್ತಿಯಂತೆ ಅಲಂಕಾರಗೊಂಡಿತ್ತು. ವಿವಿಧ ಪುಷ್ಪಗಳಿಂದ ಇಡೀ ದೇಗುಲ ಅತ್ಯಂತ ಸುಂದರವಾಗಿ ಕಾಣ್ತಿತ್ತು. ಇಲ್ಲಿನ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷವಾದಂತಹ ಅಲಂಕಾರಗಳು ಭಗವಂತನ ಸೌಂದರ್ಯವನ್ನ ಮತ್ತಷ್ಟು ಹೆಚ್ಚು ಮಾಡಿತ್ತು. ಹಾಗೆಯೇ ಮುಂಜಾನೆಯಿಂದಲೇ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಆಗಮಿಸಿ ಭಗವಂತನ ದರ್ಶನವನ್ನ ಪಡೆದುಕೊಳ್ಳುತ್ತಿದ್ದರು. ಮುಂಜಾನೆ ಮೂರು ಮೂವತ್ತಕ್ಕೆ ಸರಿಯಾಗಿ ಸುಪ್ರಭಾತ ಸೇವೆಯಿಂದ ಆರಂಭವಾಗಿ ಪಟ್ಟು ಪೀತಾಂಬರ ವಸ್ತ್ರಾಲಂಕಾರ, ತೋಮಾಲ ಸೇವೆ, ಪುಷ್ಪಾಲಂಕಾರ, ಐದು ಮೂವತ್ತಕ್ಕೆ ವಿಶೇಷವಾಗಿ ವೈಕುಂಠ ದ್ವಾರ ಪ್ರವೇಶ, ಶಾತ್ತುಮರೆ ಮಹಾಮಂಗಳಾರತಿ ನೆರವೇರಿಸಿ ಶ್ರೀವಾರಿಯವರ ದರ್ಶನವನ್ನ ಎಲ್ಲರೂ ಕೂಡ ಪಡೆದುಕೊಳ್ಳುತ್ತಿದ್ದರು. ಕೊರೆಯುವ ಚಳಿಯನ್ನು ಕೂಡ ಲೆಕ್ಕಿಸದೆ ಈ ಒಂದು ವೈಕುಂಠ ಏಕಾದಶಿಯಲ್ಲಿ ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮವು ಟಿ ಎಸ್ ಆರ್ ಶಾಂತರಾಜು ಮತ್ತು ಪ್ರದೀಪ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಕಾರ್ಯಕ್ರಮದಲ್ಲಿ ಸಾರಿಗೆ ಮತ್ತು ಮುಜರಾಯಿ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿರವರು, ಶಾಸಕರಾದಂತಹ ಎಂ ಕೃಷ್ಣಪ್ಪನವರು, ನಿವೃತ್ತ ನ್ಯಾಯಮೂರ್ತಿ ಮಹದೇವ್, ಹೈಕೋರ್ಟ್ ವಕೀಲರಾದಂತಹ ಜಿ ಎಲ್ ವಿಶ್ವನಾಥ್, ಹಾಗೆಯೇ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಆರ್ ಪ್ರಭಾಕರ್ ರೆಡ್ಡಿ, ಹಾಗೆಯೇ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರುವಂತಹ ಕಿಶೋರ್ ಕುಮಾರ್, ಕಮ್ಮನಹಳ್ಳಿ ಮಂಜುನಾಥ್, ಧಾರ್ಮಿಕ ದತ್ತಿ ಅಧ್ಯಕ್ಷರಾದಂತಹ ನಾಗರಾಜ್ ಹಾಗೂ ಟಿ ಎಸ್ ಆರ್ ಶಾಂತರಾಜು ಮತ್ತು ಪ್ರದೀಪ್ ಕುಮಾರ್ ಮುಂತಾದವರು ಭಾಗವಹಿಸಿದ್ದರು. ಹಾಗೆಯೇ ಸಂಜೆ ಅದ್ದೂರಿಯಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಮೂಡಿ ಬಂದಿದ್ದವು. ಈ ಒಂದು ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿನ ತಾಯಂದಿರು, ಮಹಿಳೆಯರು, ಹಾಗೆಯೇ ಎಲ್ಲ ಭಕ್ತರು ಕೂಡ ವೆಂಕಟೇಶ್ವರ ಸ್ವಾಮಿಯ ಸ್ತೋತ್ರ ಪಾರಾಯಣ, ಪಠಣ ಮುಂತಾದ ಕಾರ್ಯಕ್ರಮಗಳು ಕೂಡ ಮೂಡಿ ಬಂದಿತ್ತು. ಕಾರ್ಯಕ್ರಮದ ಬಗ್ಗೆ ವಿವರಣೆಗಳನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತ ಭಕ್ತಾದಿಗಳು ವಿವರಿಸಿದರು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಹೀಗೆ ಬನ್ನೇರುಘಟ್ಟ ರಸ್ತೆಯ ಕಾಳೇನ ಅಗ್ರಹಾರದಲ್ಲಿರುವಂತಹ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದೇಗುಲದಲ್ಲಿ ವಿಶೇಷವಾದಂತಹ ವೈಕುಂಠ ಏಕಾದಶಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಒಂದು ಭಗವಂತನನ್ನ ವೈಕುಂಠ ಏಕಾದಶಿಯಂದು ದರ್ಶನ ಪಡೆದುಕೊಂಡರೆ ಅದರಲ್ಲೂ ಉತ್ತರ ದ್ವಾರದಲ್ಲಿ ಸ್ವರ್ಗ ಪ್ರಾಪ್ತಿಯಾಗತ್ತೆ ಎಂಬುವಂಥದ್ದು ಎಲ್ಲರ ನಂಬಿಕೆಯಾಗಿದೆ. ಅಂತೆಯೇ ವೈಕುಂಠ ಏಕಾದಶಿಯಂದು ಎಲ್ಲ ದೇಗುಲಗಳು ಕೂಡ ತುಂಬಿ ತುಳುಕುತ್ತಿದ್ದವು. ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಬಂದು ಪ್ರಸಾದ ಸ್ವೀಕಾರ, ದರ್ಶನ, ಸಾಂಸ್ಕೃತಿಕ ಕಲೆಗಳ ಪ್ರದರ್ಶನ ಹಾಗೆ ಎಲ್ಲವನ್ನು ಕೂಡ ಕಣ್ತುಂಬಿಕೊಳ್ತಿದ್ರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಶ್ರೀ ಗುರುಭ್ಯೋ ನಮಃ.
ವೈಕುಂಠ ಏಕಾದಶಿ ಪ್ರಯುಕ್ತದಲ್ಲಿ ಗೊಟ್ಟಿಗೆರೆಯಾದ ಮೀನಾಕ್ಷಿ ಲೇಔಟಲ್ಲಿ ಇದ್ದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ಬೆಳಗಿನ ಜಾವ ಐದು ಗಂಟೆಗೆ ಮಹಾಭಿಷೇಕ ನಡೆಯುತ್ತೆ. ಪಂಚಾಮೃತಾಭಿಷೇಕ, ಕುಂಕುಮಾಭಿಷೇಕ, ಗಂಧಾಭಿಷೇಕ, ಪುಷ್ಪಾಭಿಷೇಕ, ಭಸ್ಮಾಭಿಷೇಕವನ್ನು ಎಲ್ಲ ಅಭಿಷೇಕವನ್ನು ಮುಗಿಸ್ಕೊಂಡು ವೈಕುಂಠ ದ್ವಾರಕ್ಕೋಸ್ಕರ ವೈಕುಂಠ ನಾರಾಯಣ ಸ್ವಾಮಿನ ಇಟ್ಬಿಟ್ಟು ಪ್ರತಿಷ್ಠಾಪನೆ ಮಾಡಿ ಭಕ್ತಾದಿಗಳೆಲ್ಲರಿಗೂ ದರ್ಶನವನ್ನು ಕೊಡ್ತಾ ಇದ್ದೀವಿ. ಹಾಗೆ ಆ ಕಾರ್ಯಕ್ರಮವನ್ನು ಮುಗಿದ ಮೇಲೆ ನಾವು ಕಲಶ ಸ್ಥಾಪನೆ, ಗಣಪತಿ ಗಣಪತಿ ಪಂಚಾಯಿತಿ ದೇವತರನ್ನ, ನವಗ್ರಹಗಳನ್ನ, ಸುದರ್ಶನನ್ನು ಕಲಶ ಸ್ಥಾಪನೆ ಮಾಡಿ ಆಮೇಲೆ ನವಗ್ರಹ ಗಣಪತಿ, ನವಗ್ರಹ, ವಾಸ್ತು, ನವಗ್ರಹಗಳು, ಸುದರ್ಶನ ಹೋಮ ಮುಗಿಸ್ಕೊಂಡು ಮಹಾಮಂಗಳಾರತಿಯನ್ನು ಮುಗಿಸ್ತೀವಿ. ಆಮೇಲೆ ಇದು ಹದಿನೆಂಟು ವಾರ್ಷಿಕೋತ್ಸವ ನಡೀತಾ ಇದೆ. ಇದನ್ನು ಶಾಂತ್ ಶಾಂತರಾಜ್ ಟಿ ಎಸ್ ಆರ್ ಶಾಂತರಾಜ್ ಅವರು ಅವ್ರ ಮಗನಾದ ಪ್ರದೀಪ್ ಕುಮಾರ್ ಅವರನ್ನು ವರ್ಷ ವರ್ಷವೂ ದಿನ ದಿನ ಅಭಿವೃದ್ಧಿಯಾಗಿ ಭಕ್ತಾದಿಗಳಿಗೆಲ್ಲ ಒಳ್ಳೆ ಒಳ್ಳೆ ಅಲಂಕಾರವನ್ನು ದರ್ಶನವನ್ನು ಕೊಟ್ಟು ಲಕ್ಷ್ಮೀನಾರಾಯಣ ಅನುಗ್ರಹವನ್ನು ಪ್ರಶಾಂತವಾದ ವಾತಾವರಣದಲ್ಲಿ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಉತ್ತರದ್ವಾರ ಪ್ರವೇಶದಲ್ಲಿದ್ದ ದೇವಸ್ಥಾನ ಇಂದನೂ ವೈಕುಂಠ ಏಕಾದಶಿ ಪ್ರಯುಕ್ತದಲ್ಲಿ ಎಲ್ಲರಿಗೂ ಲಕ್ಷ್ಮೀನಾರಾಯಣ ಅನುಗ್ರಹ, ವೈಕುಂಠ ನಾರಾಯಣ ಅನುಗ್ರಹ ಸಿಗ್ತಾ ಇದೆ. ಪ್ರತಿ ವರ್ಷವೂ ದಿನ ದಿನ ಅಭಿವೃದ್ಧಿವಾಗುತ್ತೋ ಎಲ್ಲರೂ ಭಕ್ತಾದಿಗಳಿಗೂ ಲಕ್ಷ್ಮೀ ವೆಂಕಟೇಶ್ವರ ಪೂರ್ಣ ಅನುಗ್ರಹ ಸಿಕ್ಕಲಿ ಅಂತ ಮನಸಾರ ಕೋರ್ಕೊತೇವೆ. ಇಲ್ಲಿ ವಿಶೇಷವಾಗಿ ಪ್ರತಿ ಶುಕ್ರವಾರವನ್ನು ಮಹಾಮಂಗಳಾರತಿ ನಡೆಯುತ್ತೆ. ಹಂಗೆ ದಶಾವತಾರಗಳು, ಅನಂತ ಪದ್ಮನಾಭನು ಮತ್ತು ಭರತನಾಟ್ಯವನ್ನು, ಸಂಗೀತ ಡಾನ್ಸ್ಗಳನ್ನು ಆರು ಆರು ಗಂಟೆಗೆ ಭರತನಾಟ್ಯವನ್ನು ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ತುಂಬ ಸಂತೋಷವಾಗಿ ಆನಂದವಾಗಿ ವೈಕುಂಠ ನಾರಾಯಣ ಆಶೀರ್ವಾದ పొంದುతూ ಪ್ರತಿ ವರ್ಷ ದಿನ ದಿನ ಅಭಿವೃದ್ಧಿ ಆಗ್ತಾ ಇದೆ.
ಸಹಸ್ರಶೀರ್ಷಂ ದೇಶ ಸಹಸ್ರಾಕ್ಷ ಸಹಸ್ರಪಾದ ಸಭೋವಿ ವಿಶ್ವ ಅಷ್ಟದಿಷ್ಟ ದಶಾಂಗುಲಂ.
ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ ಸಭೂಮಿಂ ವಿಶ್ವತೋ ಮೃತ್ವ ಅಷ್ಟದಿಷ್ಟ ದಶಾಂಗುಲಂ. ಇವತ್ತು ವೈಕುಂಠ ಏಕಾದಶಿ ಸಮಾರಾಧನೆ, ವೈಕುಂಠ ಏಕಾದಶಿ ವಿಶೇಷ. ಇವತ್ತು ಅನೇಕ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತದೆ ಇಲ್ಲಿ. ಬೆಳಗ್ಗೆ ಐದು ಗಂಟೆಯಿಂದ ಅಭಿಷೇಕದಿಂದ ಹಿಡಿದು ಹೋಮ ಹವನಗಳು, ಹಾಗೆ ನಿತ್ಯ ಪೂಜಾ ಕರ್- ಕಾರ್ಯಕರ್ತಗಳು ಕಾರ್ಯಗಳು ಎಲ್ಲ ನಡೀತದೆ. ವಿಶೇಷ ಪೂಜೆಗಳು, ಜನಗಳಿಗೆ ಪ್ರಸಾದ ವಿನಿಯೋಗ, ವಿ- ನಿತ್ಯ ಅನ್ನದಾನ ಪ್ರಯೋಗ ಎವ್- ಎಲ್ಲನೂ ನಡೀತಾ ಇದೆ ಇಲ್ಲಿ.
ವೈಕುಂಠ ಏಕಾದಶಿ ದಿನ ಪ್ರತಿ ವರ್ಷ ತುಂಬಾ ಶ್ರೇಷ್ಠವಾಗಿ ನಡ್ಸ್ಕೊಡ್ತಾ ಇದ್ದಾರೆ ಇಲ್ಲಿ. ಆ, ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಜನ ಬರ್ತಾನೆ ಇರ್ತಾರೆ. ತುಂಬಾ ಸಂತೋಷ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಓಂ ಸಮಾನಂ ಭವತಿ ಸದಾಯುಷ್ ಪುರುಷ ಶತೇಂದ್ರಿಯೇ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.
ಓಂ ಶತಮಾನಂ ಭವತಿ ಶತ ಯತ್ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.
ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು.
ಒಂದಕ್ಕಿಂತ ಒಂದು ಅಲಂಕಾರವು ಭಗವಂತನ ಸೌಂದರ್ಯವನ್ನ ಮತ್ತಷ್ಟು ಹೆಚ್ಚು ಮಾಡಿತ್ತು. ಬೆಳಗಿನಿಂದಲೂ ರಾತ್ರಿಯವರೆಗೆ ನಿರಂತರವಾಗಿ ಭಕ್ತರುಗಳು ಬಂದು ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಂಡರು. ಹಾಗೆ ಈ ಸಂದರ್ಭದಲ್ಲಿ ಅತ್ಯಂತ ಸುಂದರವಾದಂತಹ ಈ ಕ್ಷಣಗಳನ್ನ ಡ್ರೋನ್ ಕ್ಯಾಮೆರಾದಲ್ಲೂ ಕೂಡ ಸೆರೆ ಹಿಡಿಯಲಾಗಿತ್ತು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ತಕ ತಕಿಟ ಜಂ ತಕಿಟ ತಗದಿಗು ತದಿಗಿಣ ದೊಂತ ಜಂ ತಕಜಂ ತಕಿಟ ಜಂ ತಕ ತಕಿಟ ಜಂ ತಕಿಟ ತಗದಿಗು ತದಿಗಿಣ ದೊಂತ ರೀತ ದಣ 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 ತ ಜೋಣು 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 ತಧಿಮಿ ದಿಮಿ ದಿಮಿ ತಕಿಟ ತಗ ತರೀತ ದಣ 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 ತ ಜಂ ತಜಂ ತರಿತ. ಓಂಕಾರ.
ಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಭಗೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ. ಅನಾಯಕೈಕನಾಯಕಂ ವಿನಾಶಿತೆ ಭಗೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ. ನಮಾಮಿ तं ವಿನಾಯಕಂ. न तेतरातिभीकरं नवोदितार्कभास्करं न मत्सुरारिनिर्जरं न तादिकापदुद्धरं न तेतरातिभीकरं नवोदितार्कभास्करं न मत्सुरारिनिर्जरं न तादिकापदुद्धरं सुरेश्वरं निधीश्वरं गजेश्वरं गणे कृपाकरं क्षमाकरं मुदाकरं यशस्करं मक अकिञ्चनार्तिमार्जनं चिरन्तनोक्तिचङ्गणम् अकिञ्चनार्तिमार्जनं चिरन्तनोक्तिभाजनं
ಹತ್ತೊಂಬತ್ತನೇ ವರ್ಷದ್ದು ವಾರ್ಷಿಕೋತ್ಸವ ವೈಕುಂಠ ಏಕಾದಶಿ. ಇಲ್ಲಿ ವೈಕುಂಠ ಏಕಾದಶಿ ನಾವು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಫ್ರೀಯಾಗಿ ಪ್ರಸಾದ ಕೊಡ್ತೀವಿ. ಯಾರ ಹತ್ರನೂ ದುಡ್ಡು ಇಸ್ಕೊಳ್ಳಲ್ಲ, ಕಲೆಕ್ಷನ್ ಮಾಡಲ್ಲ, ಏನಿಲ್ಲ. ಇದು ಮಾಡೋ ಉದ್ದೇಶ ಏನಂದರೆ ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಒಳ್ಳೇದು ಕಲೀಲಿ ಅಂತೇಳಿ ಮಾಡ್ತಾಯಿದ್ದೀವಿ. ವಿಶೇಷ ಅಂದರೆ ಇಲ್ಲಿ ಬಂದಿರೋರ್ಗೆಲ್ಲರಿಗೂ ಅನುಕೂಲ ಆಗಿದೆ. ವರ್ಷ ವರ್ಷ ಅವ್ರಾಗೆ ಅವರೇ ಜಾಸ್ತಿ ಆಗ್ತಾ ಇದ್ದಾರೆ. ನಾವು ಯಾರಿಗೂ ಕರೆದಿಲ್ಲ, ಏನಿಲ್ಲ, ಅವ್ರಾಗವರೇ ಬರ್ತಾರೆ. ಹರಕೆ ಮಾಡಿಕೊಂಡು ಒಳ್ಳೇದಾಗಿದೆ.
ಮಗ ಬಂದ್ಬಿಟ್ಟು ಪೃಥ್ವಿರಾಜ್ ಅಂತ. ಇವರಿಬ್ಬರು ಸತತ ಟೂ ತೌಸಂಡ್ ಸೆವೆನಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ವರ್ಷ ವರ್ಷ ವರ್ಷೇನ ಇದು ಎಂಟನೇ ಸಲ ಏನೋ ಮಾಡ್ತಾಯಿದ್ದೀವಿ. ಈಗ ಜನ ಸುಮಾರು ಹತ್ತು ಸಾವಿರ ಜನ ಬಂದು ದರ್ಶನ ಪಡ್ಕೊಂಡು ಪ್ರಸಾದ ಸ್ವೀಕರಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಥರ ಟಿಕೆಟು ಆಗಲಿ, ದೇಣಿಗೆ ಆಗಲಿ, next V I P Q ಆಗಲಿ, ವಿ ಐ ಪಿ ದರ್ಶನ ಟಿಕೆಟ್ ಆಗಲಿ, ಮತ್ತಿತರದ್ದು ಯಾವುದೇ ಥರ ಅದು ನಾವು ಟಿಕೆಟ್ ಮಾಡಿಲ್ಲ ಇಲ್ಲಿ. ಮುಂದೆನೂ ಮಾಡಲ್ಲ. ಅವ್ರ ವಂಶ ಇರೋವರೆಗೂ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ವರ್ಷ ವರ್ಷವೂ ನಡೀತಾ ಐತೆ. ಆ ಭಗವಂತ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟಿರೋದಕ್ಕೆ ಜನಗಳು ಇಷ್ಟು ಬರ್ತಾ ಇರೋದು. ಈ ವರ್ಷ ಅಂತೂ ತುಂಬ ಬೆಳಗ್ಗೆ ಐದೂವರೆಗೆ ಸ್ಟಾರ್ಟ್ ಮಾಡಿದ್ದು, ಐದೂವರೆಯಿಂದ ನೀವೇ ನೋಡ್ತಾ ಇದ್ದೀರಾ, ಇವಾಗವರೆಗೂ ಜನ ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ. ಪ್ರಸಾದನೂ ಅಷ್ಟೇ, ಬೆಳಗ್ಗೆ ಮಾಡಿಟ್ಟಿರೋಂಥ ಪ್ರಸಾದ ನಾವು ಇವಾಗ ಕೊಡ್ತಾ ಇಲ್ಲ. ಪ್ರತಿ ಒಂದೊಂದು ಅವರ್ಗೂ ಬಿಸಿ ಮಾಡಿ ಬೆಳಗ್ಗೆ ಸ್ವೀಟ್ ಪೊಂಗಲ್ ಕೊಟ್ಟಿದ್ದೀವಿ, ಚಿತ್ರಾನ್ನ ಕೊಟ್ಟಿದ್ದೀವಿ, ಆಮೇಲೆ ಪೊಂಗಲ್ ಕೊಟ್ಟಿದ್ದೀವಿ, ಪುಳಿಯೋಗರೆ ಕೊಟ್ಟಿದ್ದೀವಿ.
ಬನ್ನೇರುಘಟ್ಟ ರಸ್ತೆಯಲ್ಲಿನ ಕಾಳೇನ ಅಗ್ರಹಾರದ ಮೀನಾಕ್ಷಿ ಬಡಾವಣೆಯಲ್ಲಿನ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದೇಗುಲದಲ್ಲಿ ವಿಶೇಷವಾದಂಥ ಈ ಒಂದು ವೈಕುಂಠ ಏಕಾದಶಿ ಎಲ್ಲರನ್ನು ಮಂತ್ರ ಮುಗ್ಧರನ್ನಾಗಿಸಿದ್ದರು. ಕಾರ್ಯಕ್ರಮಕ್ಕೆ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ, ಇನ್ಸ್ಪೆಕ್ಟರ್ ಕಿಶೋರ್, ಶಾಸಕ ಎಂ ಕೃಷ್ಣಪ್ಪ, ನಿವೃತ್ತ ನ್ಯಾಯಮೂರ್ತಿ ಮಹದೇವ್, ಹೈಕೋರ್ಟ್ ವಕೀಲರಾದಂಥ ಜಿ ಎಲ್ ವಿಶ್ವನಾಥ್, ಹಾಗೆಯೇ ಸ್ಥಳೀಯ ಬಿಬಿಎಂಪಿಯ ಮಾಜಿ ಸದಸ್ಯರಾದಂಥ ಟಿ ನಾರಾಯಣ್, ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ ಆರ್ ಪ್ರಭಾಕರ್ ರೆಡ್ಡಿ, ಕಿಶೋರ್ ಕುಮಾರ್, ಕಮ್ಮನಹಳ್ಳಿ ಮಂಜುನಾಥ್, ಧಾರ್ಮಿಕ ದತ್ತಿ ಅಧ್ಯಕ್ಷ ನಾಗರಾಜ್, ಕಾರ್ಯಕ್ರಮದ ರೂವಾರಿಗಳಾಗಿದ್ದಂಥ ಟಿ ಎಸ್ ಆರ್ ಶಾಂತರಾಜು ಮತ್ತು ಪ್ರದೀಪ್ ಕುಮಾರ್ ಮುಂತಾದವರು ಭಾಗವಹಿಸಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.